ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕರ್ನಾಟಕ TET 2024 all subject syllabus class 1 to 5 6 to 8. ಕೇವಲ 58 ದಿನಗಳ ತಯಾರಿಗೆ ಪಠ್ಯಕ್ರಮ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಕರ್ನಾಟಕ TET ಪಠ್ಯಕ್ರಮ 2024. ನಾವು ಈ ಒಂದು ವಿಡಿಯೋದಲ್ಲಿ ಅತಿ ವಿಸ್ತಾರವಾಗಿ, ಆಳವಾಗಿ ಎಲ್ಲ ವಿಷಯಗಳನ್ನು, ಸಿಲೆಬಸ್ಸನ್ನು ಒಂದೊಂದು ಇಂಚು ಇಂಚು ಆಗಿ ಅಥವಾ ಎಳೆ ಎಳೆಯಾಗಿ ಎಲ್ಲವನ್ನು ಸಹ ನಾವಿಲ್ಲಿ ತಿಳಿದುಕೊಳ್ಳಬಹುದು. ಸ್ನೇಹಿತರೆ, ಯಾರು ಸಹ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ ವರ್ಷದ ಒಂದು TET ಪರೀಕ್ಷೆಯಲ್ಲಿ ಕೆಲವೊಂದು ಬದಲಾವಣೆಗಳು ಸಿಲೆಬಸ್ನಲ್ಲಿ ಬಂದಿರತಕ್ಕಂಥದ್ದನ್ನು ನಾವು ನೋಡ್ಬೋದು. ಹಾಗೆ ಈ ಎಲ್ಲ ಮಾಹಿತಿಯನ್ನು ಅರ್ಥೈಸಿಕೊಂಡು ಓದಿ TETಯಲ್ಲಿ ಸುಲಭವಾಗಿ ಹೆಚ್ಚಿನ ಅಂಕಗಳನ್ನು ಇಲ್ಲಿ ಗಳಿಸ್ಬೋದು. ಈ ಸಿಲೆಬಸ್ ಪ್ರಕಾರವಾಗಿ ಓದಿದರೆ ಸಾಕು, ನಾವು TETಯಲ್ಲಿ ಅತಿ ಹೆಚ್ಚಿನ ಹೆಚ್ಚಿನ ಅಂಕಗಳನ್ನು ನಾವು ಇಲ್ಲಿ ಪಡ್ಕೋಬೋದು. ಹಾಗೆ ಎಲಿಜಿಬಲ್ ಸಹ ಆಗ್ಬೋದು ಬೇಗ. ಹಾಗಾಗಿ ವಿಡಿಯೋನ ಯಾರೂ ಸಹ ಸ್ಕಿಪ್ ಮಾಡದೆ ನಿಧಾನವಾಗಿ ನೋಡಿ, ಎಲ್ಲ ವಿಷಯಗಳು ಅರ್ಥವಾಗುತ್ತೆ. ವಿಡಿಯೋ ಸ್ಕಿಪ್ ಮಾಡಿಬಿಟ್ರೆ ಯಾವುದೇ ರೀತಿ ವಿಷಯಗಳು ಅರ್ಥ ಆಗಲ್ಲ. ಅರ್ಧ ಬರ್ಧ ವಿಡಿಯೋನ ಯಾರು ಸಹ ನೋಡಬೇಡಿ. ನೋಡಿ, ನಾವು ಈ ಒಂದು ಪಠ್ಯಕ್ರಮದ ಬಗ್ಗೆ ಅತಿ ಆಳವಾಗಿ ಇಲ್ಲಿ ತಿಳಿದುಕೊಳ್ಳಬಹುದು. ಪ್ರತಿಯೊಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಅದರ ಒಂದು ಸಿಲೆಬಸ್ ಸಹ ಇಲ್ಲಿ ಕೊಡಲಾಗಿದೆ. ಈ ಸಿಲೆಬಸ್ಸನ್ನು ಸಹ ಇಲ್ಲಿ ನೋಡ್ಬೋದು. ಕೇವಲ 58-60 ದಿನಗಳು ಇರತಕ್ಕಂತಹ ಈ ಒಂದು TET ಪರೀಕ್ಷೆಯ ಬಗ್ಗೆ ಎಲ್ಲರೂ ಸಹ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದೀರಾ. ಮತ್ತೊಮ್ಮೆ ಈ ರೀತಿಯ ಒಂದು ಸಿಲೆಬಸ್ ನಮಗೆ ಗೊತ್ತಾದ ಮೇಲೆ ನಾವು ಅದಕ್ಕೆ ತಕ್ಕಂತೆ ನಾವು ಓದಿಕೊಂಡು ಪ್ರಿಪೇರ್ ಮಾಡ್ಕೋಬೋದು. ಜೂನ್ 30ನೇ ತಾರೀಕಿಗೆ ಇರ್ತಕ್ಕಂಥ ಈ TET ಪರೀಕ್ಷೆ, ಅಷ್ಟರಲ್ಲೇ ನಾವು ಇರ್ತಕ್ಕಂಥದ್ದು ಕಡಿಮೆ ಸಮಯ. ಆ ಸಮಯದಲ್ಲೇ ನಾವು ಎಲ್ಲ ರೀತಿಯ ವಿಷಯಗಳನ್ನು ಕವರ್ ಮಾಡ್ಕೋಬೇಕಾಗುತ್ತೆ. ಕವರ್ ಮಾಡಿಕೊಂಡು ನಾವು ಓದಿ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡು TETನ ಒಂದೇ ಬಾರಿಗೆ ನಾವು ಪಾಸ್ ಮಾಡ್ಕೋಬೋದು. ಕೆಲವು ಸ್ನೇಹಿತರು ಬಹಳ ಪ್ರಯತ್ನಗಳು ಸಹ ಮಾಡಿ TETಯಲ್ಲಿ ಹೆಚ್ಚು ಹೆಚ್ಚು ಅಂಕಗಳನ್ನು ಗಳಿಸದೆ ಅನರ್ಹತೆಯನ್ನು ಹೊಂದಿರ್ತಾರೆ. ಆದರೂ ಈ ರೀತಿಯ ಒಂದು ಸಿಲೆಬಸ್ ಪ್ರಕಾರ ನಾವು ಓದಿದರೆ ಎಲ್ಲ ರೀತಿಯ ಅರ್ಹತೆಗಳನ್ನು ಸಹ ಇಲ್ಲಿ ಪಡ್ಕೋಬೋದು. ನಾವು ಪ್ರತಿಯೊಂದು ಡೀಟೇಲ್ಸನ್ನು ನಾವಿಲ್ಲಿ ನೋಡ್ಬೋದು. ವಿಡಿಯೋನ ಯಾರು ಸಹ ಓಡಿಸದೆ ವಿಸ್ತಾರವಾಗಿ ಅರ್ಥೈಸಿಕೊಂಡು ಓದಿ ಸ್ನೇಹಿತರೆ. ಹಾಗೆ ಈ ಒಂದು TET ಬಗ್ಗೆ ನಾವು ಸವಿಸ್ತಾರವಾಗಿ ನಾವು ತಿಳ್ಕೊಂಡು ಹೋಗ್ಬೋದು. ಇವಾಗ ಪ್ರತಿಯೊಂದು ಪಠ್ಯಕ್ರಮಗಳು ಸಹ ಇಲ್ಲಿದೆ, ಎಲ್ಲ ವಿಷಯಗಳ ಒಂದು ಪಠ್ಯಕ್ರಮ ಇಲ್ಲಿ ನೋಡಿ. ಕರ್ನಾಟಕ TET 2024ರ ಒಂದು ಪಠ್ಯಕ್ರಮ 2024. Karnataka TET ಪ್ರಶ್ನೆ ಪತ್ರಿಕೆ 1 ಅಥವಾ ಪ್ರಶ್ನೆ ಪತ್ರಿಕೆ 2ಗಾಗಿ ತಯಾರಿ ನಡೆಸುತ್ತಿರುವ ಅಭ್ಯರ್ಥಿಗಳು ವಿಷಯವಾರು ಪಠ್ಯಕ್ರಮದ ಬಗ್ಗೆ ತಿಳಿದಿರಬೇಕು. ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೆಯಲು ಅಭ್ಯರ್ಥಿಗಳು ಹೆಚ್ಚಿನ ವೇಟೇಜ್ ಹೊಂದಿರುವ ಪ್ರಮುಖ ವಿಷಯಗಳ ಮೇಲೆ ಗಮನ ಹರಿಸಬೇಕು. ಇಲ್ಲಿ ನಾವು ಎರಡೂ ಪತ್ರಿಕೆಗಳಿಗೆ ವಿಷಯವಾರು ಪಠ್ಯಕ್ರಮವನ್ನು ವಿವರವಾಗಿ ಒದಗಿಸಿದ್ದೇವೆ. ಅಲ್ಲಿ ನೋಡಿ, ಕಾರ್ಟೆಟ್ ಪೇಪರ್ 1 ಪಠ್ಯಕ್ರಮ 2024. ಇದರಲ್ಲಿ ಏನಿರುತ್ತೆ? ಕಾರ್ಟೆಟ್ ಪೇಪರ್ 1 ಪಠ್ಯಕ್ರಮ 5 ಭಾಗಗಳಾಗಿ ವಿಂಗಡಿಸಲಾಗಿರುತ್ತದೆ. ಇದರಲ್ಲಿ ಮಕ್ಕಳ ಅಭಿವೃದ್ಧಿ ಮತ್ತು ಶಿಕ್ಷಣಶಾಸ್ತ್ರ, ಗಣಿತ, ಪರಿಸರ ಅಧ್ಯಯನಗಳು ಮತ್ತು ಭಾಷೆ ಫಸ್ಟ್ ಮತ್ತು ಸೆಕೆಂಡ್. ಇಲ್ಲಿ ಮಕ್ಕಳ ಅಭಿವೃದ್ಧಿ ಮತ್ತು ಶಿಕ್ಷಣಶಾಸ್ತ್ರ ಪಠ್ಯಕ್ರಮ ಯಾವ ರೀತಿ ಇರುತ್ತೆ? ಇದರಲ್ಲಿ ಮಕ್ಕಳ ಅಭಿವೃದ್ಧಿ ಇರುತ್ತೆ ನೋಡಿ, ಸಾಮಾಜಿಕ ಕ್ರಿಯೆಗಳಿರುತ್ತೆ, ಮಕ್ಕಳ ಕೇಂದ್ರೀಕೃತ ಮತ್ತು ಪ್ರಗತಿಶೀಲ ಶಿಕ್ಷಣ ಪರಿಕಲ್ಪನೆಗಳಿರುತ್ತೆ. ಇಲ್ಲಿ ಇದರಲ್ಲಿ ಸಾಮಾಜಿಕ ರಚನೆಗೆ ಲಿಂಗ, ಇದರಲ್ಲಿ ನಾವು ಏನೇನು ಓದ್ಕೋಬೇಕು ಎಲ್ಲ ಸಹ ಇರುತ್ತೆ ನೋಡಿ. ಕಲಿಕೆ ಮೌಲ್ಯಮಾಪನ ಮತ್ತು ಕಲಿಕೆ ಮೌಲ್ಯಮಾಪನ ನಡುವಿನ ವ್ಯತ್ಯಾಸ ಸಹ ಇರುತ್ತೆ. ಅಂತರ್ಗತ ಶಿಕ್ಷಣ ಪರಿಕಲ್ಪನೆ ಮತ್ತು ವಿಶೇಷ ಅಗತ್ಯವುಳ್ಳ ಮಕ್ಕಳನ್ನು ಅರ್ಥ ಮಾಡಿಕೊಳ್ಳುವುದು ನೋಡಿ, ಅರ್ಥ ಮಾಡಿಕೊಳ್ತಕ್ಕಂಥ ರೀತಿ ಸಹ ಇದರಲ್ಲಿರುತ್ತೆ. ಹಾಗೆ ಇಲ್ಲಿ ಕಲಿಕೆ ಮತ್ತು ಶಿಕ್ಷಣ, ಮಕ್ಕಳು ಹೇಗೆ ಯೋಚಿಸುತ್ತಾರೆ ಮತ್ತು ಕಲಿಯುತ್ತಾರೆ ಹೇಗೆ ಅನ್ನೋದನ್ನು ಸಹ ಇಲ್ಲಿ ನಾವು ತಿಳ್ಕೊಬೋದು. ಬೋಧನೆ ಮತ್ತು ಕಲಿಕೆಯ ಮೂಲಭೂತ ಪ್ರಕ್ರಿಯೆಗಳು ಅತಿ ಮುಖ್ಯವಾದುದು. ಇದರಲ್ಲಿ ಮಕ್ಕಳ ಕಲಿಕೆ ತಂತ್ರಗಳಲ್ಲಿ ಬರುತ್ತೆ. ಮಕ್ಕಳಲ್ಲಿ ಕಲಿಕೆಯ ಪರ್ಯಾಯ ಪರಿಕಲ್ಪನೆಗಳು ಏನಿರುತ್ತೆ ಅನ್ನೋದನ್ನು ಸಹ ಇಲ್ಲಿ ನಾವು ತಿಳ್ಕೊಬೋದು. ದೋಷಗಳನ್ನು ಇಲ್ಲಿ ಕಲಿಕೆ ಪ್ರಕ್ರಿಯೆಯಲ್ಲಿ ಮಹತ್ವದ ಹಂತವಾಗಿದೆ ಅರ್ಥ ಮಾಡಿಕೊಳ್ಳುವುದು. ಭಾಷೆ ಇಲ್ಲಿ ನೋಡಿ, ಭಾಷೆ ಒಂದು ಕಡ್ಡಾಯ ಮತ್ತು ಪಠ್ಯಕ್ರಮ, ಭಾಷೆ ಕಡ್ಡಾಯ ಪಠ್ಯಕ್ರಮ, ಭಾಷಾ ಗ್ರಹಿಕೆ ನೋಡದ ಭಾಗಗಳನ್ನು ನಾವು ಓದುವುದು, ಕೊಟ್ಟಿರುವ ಕಾರಣದ ಭಾಗ ಆಧಾರದ ಮೇಲೆ ಪ್ರಶ್ನೆಗಳನ್ನು ಉತ್ತರಿಸುವುದು, ಗದ್ಯ, ನಾಟಕ, ಅರ್ಥ, ಕವನ ಇದು ಸಹ ಇರುತ್ತೆ. ಭಾಷಾ ಅಭಿವೃದ್ಧಿಯ ಒಂದು ಶಿಕ್ಷಣಶಾಸ್ತ್ರ, ಭಾಷಾ ಅಭಿವೃದ್ಧಿಯ ಶಿಕ್ಷಣಶಾಸ್ತ್ರ ಇಲ್ಲಿ ಇದರಲ್ಲಿ ಕಲಿಕೆ ಮತ್ತು ಸ್ವಾಧೀನ, ಭಾಷಾ ಬೋಧನೆಯ ತತ್ವಗಳು, ಕೇಳುವ ಮತ್ತು ಮಾತನಾಡುವ ಪಾತ್ರ, ಭಾಷೆ ಕಾರ್ಯ ಮತ್ತು ಇದು ಸಹ ಇರುತ್ತೆ. ಬೋಧನೆ ಕಲಿಕೆಯ ಸಾಮಗ್ರಿಗಳು ಸಹ ಇದರ ಪಠ್ಯ ಪುಸ್ತಕ ಮತ್ತು ಬಹುಮಾಧ್ಯಮ ವಸ್ತುಗಳು, ತರಗತಿ ಬಹು ಭಾಷಾ ಸಂಪನ್ಮೂಲ ಪರಿಹಾರ ಬೋಧನೆ ಇರುತ್ತೆ. ಭಾಷೆ 2 ಕಡ್ಡಾಯ ಪಠ್ಯಕ್ರಮ, ಭಾಷಾ ಗ್ರಹಿಕೆ, ನೋಡದ ಭಾಗಗಳು ಓದುವುದು, ಕೊಟ್ಟಿರುವ ಕಾರಣದ ಭಾಗದ ಆಧಾರದ ಮೇಲೆ ಇದು ಬರ್ತಕ್ಕಂಥದ್ದು. ಭಾಷಾ ಅಭಿವೃದ್ಧಿಯ ಶಿಕ್ಷಣಶಾಸ್ತ್ರ ಇದು ಸಹ ಇದರಲ್ಲಿರುತ್ತೆ. ಇದು ಮುಖ್ಯವಾಗಿ ಬೋಧನೆ ಕಲಿಕೆ ಸಾಮಗ್ರಿಗಳು ಸಹ ಇಲ್ಲಿ ನಾವು ನೋಡ್ತಕ್ಕಂಥದ್ದು. ಮತ್ತು ಗಣಿತ ಪಠ್ಯಕ್ರಮ ಏನಿರುತ್ತೆ, ಗಣಿತ ಪಠ್ಯಕ್ರಮದಲ್ಲಿ ನಾವು ನೋಡ್ತಕ್ಕಂಥ ಒಂದು ಅಂಶಗಳೇನಪ್ಪ ಅಂದರೆ ಸಿಲೆಬಸ್ಸು ಪಠ್ಯಕ್ರಮ, ಜ್ಯಾಮಿತೀಯ ಅಂಕಿಅಂಶಗಳು, ಬಹು ಮತ್ತು ಬಾಹ್ಯ ಜ್ಞಾನ, ಮತ್ತು ಜ್ಯಾಮಿತೀಯ ಅಂಕಿಅಂಶಗಳು, ಸಂಖ್ಯೆಗಳು, ಭಿನ್ನರಾಶಿಗಳು, ಸಂಖ್ಯೆಗಳು, ಬೀಜಗಣಿತ ಅಭಿವ್ಯಕ್ತಿಗಳು ಮತ್ತು ಮೇಲೆ ಗಣಿತದ ಒಂದು ಕಾರ್ಯಾಚರಣೆ ಅಳತೆಗಳು, ಡೇಟಾ, ಅನುಪಾತ, ನವೀಕರಣ, ಪರಿಸರ ಅಧ್ಯಯನದ ಪಠ್ಯಕ್ರಮ ನೋಡಿ ಈ ರೀತಿ ಇರುತ್ತೆ. ನಮ್ಮ ಪರಿಸರದ ಬಗ್ಗೆ ಸಹ ಇದರಲ್ಲಿ ಕ್ವಶನ್ಗಳಿರುತ್ತೆ.
ನಮ್ಮ ಪರಿಸರದ ಪ್ರಮುಖ ಅಂಶಗಳು, ಪರಿಸರ ವ್ಯವಸ್ಥೆ, ವಿವಿಧ ಜೀವನದ ವೈವಿಧ್ಯತೆ ಇರುತ್ತೆ, ಮತ್ತು ವೈಶಿಷ್ಟ್ಯಗಳು, ಮತ್ತು ಜೀವಂತ ಪ್ರಪಂಚ, ಇದು ಜೀವನ ಪ್ರಕ್ರಿಯೆ, ಜೀವಿಗಳ ವರ್ಗೀಕರಣ, ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ಮಾಡುತ್ತೆ, ಜೀವಕೋಶ ಅಂಗಾಂಶಗಳು, ಅಂಗಗಳು, ಅಂಗ ವ್ಯವಸ್ಥೆ, ಶಕ್ತಿಯ ಮೂಲಗಳು, ಮಾನವ ಆರೋಗ್ಯ ಮತ್ತು ನೈರ್ಮಲ್ಯ, ಕಾರ್ಬೋಹೈಡ್ರೇಟ್ಗಳು, ನೈಸರ್ಗಿಕ ವಿದ್ಯಮಾನಗಳು, ವಿಷಯ ಹೀಗೆ ಕಾರ್ಯನಿರ್ವಹಿಸುತ್ತವೆ, ವಿದ್ಯುತ್ ಶಕ್ತಿ, ಪ್ರಮುಖ ಪರಿಭಾಷೆಗಳ ವ್ಯಾಖ್ಯಾನ, SI ಘಟಕಗಳು, ಸಂಖ್ಯಾತ್ಮಕ ಇರುತ್ತೆ. ಗಣಿತ ಮತ್ತು EVS ಬದಲಿಗೆ ದೃಷ್ಟಿಹೀನ ಅಭ್ಯರ್ಥಿಗಳಿಗೆ ಸಮಾಜ ಅಧ್ಯಯನ ಪಠ್ಯಕ್ರಮ ಇರುತ್ತೆ. ಗಣಿತ ಮತ್ತು EVS ಬದಲಿಗೆ ದೃಷ್ಟಿಹೀನ ಅಭ್ಯರ್ಥಿಗಳಿಗೆ ಮಾತ್ರ ಇದು ಸಮಾಜ ಅಧ್ಯಯನ ಪಠ್ಯಕ್ರಮ. ಅದರಲ್ಲಿ ಇತಿಹಾಸ ಅಂದರೆ ಯಾವಾಗ, ಎಲ್ಲಿ, ಹೇಗೆ, ಆರಂಭಿಕ ಸಮಾಜಗಳು, ನಗರಗಳು ಅಭಿವೃದ್ಧಿ, ಹೊಸ ಆಲೋಚನೆಗಳು, ಮೊದಲ ಸಾಮ್ರಾಜ್ಯ, ದೂರದ ದೇಶಗಳೊಂದಿಗೆ ಸಂಪರ್ಕ ಯಾವ ರೀತಿ ಇರೋದನ್ನು ಇಲ್ಲಿ ಸಹ ನೋಡ್ಬೋದು. ಮತ್ತು 58ರ ದಂಗೆ, 58ರ ದಂಗೆ, 57 58ರ ದಂಗೆ, ಮಹಿಳೆಯರ ಬಗ್ಗೆ ರಾಷ್ಟ್ರೀಯವಾದ, ಸ್ವಾತಂತ್ರ್ಯದ ನಂತರ ಭಾರತ, ಭೌಗೋಳಿಕತೆ, ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟ ಭೂಗೋಳ ಸಾಮಾಜಿಕ ಅಧ್ಯಯನ ವಿಜ್ಞಾನ ಮತ್ತು ಸಾಮಾಜಿಕ ಮತ್ತು ರಾಜಕೀಯ ಜೀವನ ಸಹ ಇದರಲ್ಲಿರುತ್ತೆ. ಅಷ್ಟೇ ಅಲ್ಲದೆ ಇಲ್ಲಿ ಮುಖ್ಯವಾಗಿ ಸಾಮಾಜಿಕ ಮತ್ತು ರಾಜಕೀಯ ಜೀವನದ ಬಗ್ಗೆ ನಾವು ಓದ್ಕೋಬೇಕಾಗುತ್ತೆ. ಮತ್ತು KAR TET paper 2 ಪಠ್ಯಕ್ರಮ 2024 ಹೇಗೆ ಅನ್ನೋದನ್ನು ನಾವಿಲ್ಲಿ ನೋಡ್ಕೋಬೋದು. ಇದು ಮುಖ್ಯವಾಗಿ ಪದವೀಧರ ಶಿಕ್ಷಕರು ಅಂತ ಏನು ಕರಿತೀವಿ ಇವರಿಗೆ. ಮತ್ತು ಮುಖ್ಯವಾಗಿ ಇಲ್ಲಿ ವಿಷಯಗಳು ಮಕ್ಕಳ ಅಭಿವೃದ್ಧಿ ಮತ್ತು ಶಿಕ್ಷಣಶಾಸ್ತ್ರ, ಮಕ್ಕಳ ಅಭಿವೃದ್ಧಿ ಮತ್ತು ಅಭಿವೃದ್ಧಿ ಪರಿಕಲ್ಪನೆ, ಸಾಮಾಜೀಕರಣ ಪ್ರಕ್ರಿಯೆಗಳು, ಮಕ್ಕಳ ಮತ್ತು ಸಾಮಾಜಿಕ ರಚನೆ, ಲಿಂಗ, ಕಲಿಕೆಯ ಮೌಲ್ಯಮಾಪನ, ಕಲಿಕೆ ಮತ್ತು ಮೌಲ್ಯಮಾಪನ, ಕಲಿಕೆ ಮೌಲ್ಯಮಾಪನ ನಡುವಿನ ವ್ಯತ್ಯಾಸ, ಮತ್ತು ಒಳಗೊಳ್ಳುವ ಶಿಕ್ಷಣ ಪರಿಕಲ್ಪನೆ, ಕಲಿಕೆ ಮತ್ತು ಶಿಕ್ಷಣ, ಮಕ್ಕಳು ಹೇಗೆ ಯೋಚಿಸುತ್ತಾರೆ ಅದು ಸಹ ಇರುತ್ತೆ. ತನಿಖಾಧಿಕಾರಿ ಮಕ್ಕಳಲ್ಲಿ, ಭಾಷಾ ಅಭಿವೃದ್ಧಿಯ ಶಿಕ್ಷಣಶಾಸ್ತ್ರ, ಬೋಧನೆ, ಕಲಿಕೆ ಸಾಮಗ್ರಿಗಳು, ಭಾಷೆ ಕಡ್ಡಾಯ 2, ಗ್ರಹಿಕೆ, ಗ್ರಹಿಕೆ ವ್ಯಾಕರಣ, ಮೌಖಿಕ ಸಾಮರ್ಥ್ಯ, ಪ್ರಶ್ನೆಗಳೊಂದಿಗೆ ಇಲ್ಲಿ ಭಾಷಾ ಅಭಿವೃದ್ಧಿಯ ಶಿಕ್ಷಣಶಾಸ್ತ್ರ, ನೋಡಿ, ಇವೆಲ್ಲವೂ ಸಹ ಇದರಲ್ಲಿ ಇರುತ್ತೆ. ನಾವು ಕೇಳುವುದು, ಓದುವುದು, ಬರೆಯುವುದು, ಬೋಧನೆ, ಕಲಿಕಾ ಸಾಮಗ್ರಿಗಳು, ಪಠ್ಯಪುಸ್ತಕ, ಮಲ್ಟಿಮೀಡಿಯಾ ಮತ್ತು ಗಣಿತಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ವಿಷಯಕ್ಕೆ ಸಂಬಂಧ ಗಣಿತ ಮತ್ತು ವಿಜ್ಞಾನ ಮತ್ತು ಸಾಮಾಜಿಕ ಅಧ್ಯಯನಗಳು, ಅಂಕಗಣಿತ, ಪ್ರಗತಿ, ಸಂಖ್ಯೆ ವ್ಯವಸ್ಥೆ, ಅಂಕಿಅಂಶಗಳು ಮತ್ತು ಸಂಭವನೀಯತೆ, ತ್ರಿಕೋನಮಿತಿ, ಸಮನ್ವಯ ಗುರುತಿಸುವಿಕೆ, 2 2 1 ಅಸ್ಥಿಗಳು, ರೇಖೀಯ ಸಮೀಕರಣ ಜೋಡಿ, ಮಾಪನಗಳು, ವಿಜ್ಞಾನದಲ್ಲಿ ಭೌತಶಾಸ್ತ್ರ, ಚಲನೆ ವ್ಯಾಖ್ಯೆಗಳು, ಚಲನೆ ವಿಧಗಳು, ಕಾನೂನು ಮತ್ತು ಚಲನೆಯ ಸಮೀಕರಣ, ಗುರುತ್ವಾಕರ್ಷಣೆ ವಿಷಯಗಳು, ಬಿನ್ಸ್ ಕನ್ನಡಿ, ವಿದ್ಯುಚ್ಛಕ್ತಿ ಮತ್ತು ಎಲೆಕ್ಟ್ರಿಕಲ್ ಸರ್ಕ್ಯೂಟ್ಗಳು, ಪ್ರತಿರೋಧಗಳು, ಸೈನಿಕ ನೈಸರ್ಗಿಕತೆ, ನಮ್ಮ ದೈನಂದಿನ ಜೀವನದಲ್ಲಿ ಮೆಟೀರಿಯಲ್ಸ್ ಮತ್ತು ಮೆಟೀರಿಯಲ್ಸ್, ಲವಣಗಳು, ನೈಸರ್ಗಿಕ ಸಂಪನ್ಮೂಲಗಳು, ನಮ್ಮ ದೈನಂದಿನ ಜೀವನದಲ್ಲಿ ರಾಸಾಯನಿಕಗಳು ಮತ್ತು ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಆಹಾರ, ಆಹಾರ ಮತ್ತು ಅದರ ಮೂಲಗಳು, ಆಹಾರ ಮತ್ತು ಅದರ ಘಟಕಗಳು, ಇವೆಲ್ಲವೂ ಸಹ ಇರುತ್ತೆ. ಜೀವಂತ ಪ್ರಪಂಚ, ಪ್ರಾಣಿ ಸಾಮ್ರಾಜ್ಯ, ಕಶೇರುಕಗಳು, ಅಕಶೇರುಕಗಳು. ಕರ್ನಾಟಕ TET ಪರೀಕ್ಷೆಯ ಕನಿಷ್ಠ ಅರ್ಹತಾ ಅಂಕಗಳು ನೋಡಿ, ಅರ್ಹತಾ ಅಂಕಗಳು ಬಹಳ ಮುಖ್ಯವಾದದ್ದು. ಕರ್ನಾಟಕ TET ಪರೀಕ್ಷೆಯಲ್ಲಿ ಭೇದಿಸಲು ನೀವು ಕನಿಷ್ಠ ಅರ್ಹತಾ ಅಂಕಗಳಿಗಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಬೇಕು. ಕಾಯ್ದಿರಿಸಿದ ವರ್ಗಕ್ಕೆ ಕನಿಷ್ಠ ಅಂಕಗಳು ಒಟ್ಟು ಅಂಕಗಳು 60% ಅಂದರೆ 90 ಅಂಕಗಳು ಎಲ್ಲ ವರ್ಗಗಳಿಗೂ ಕನಿಷ್ಠ ಅರ್ಹತಾ ಅಂಕಗಳು ತಿಳಿಯುವುದು. ಕೆಳಗಿನ ಕೋಷ್ಟಕ ನೋಡ್ಬೋದು ನೋಡಿ. ಇಲ್ಲಿ ಸಾಮಾನ್ಯ ವರ್ಗ 60% ಇರಬೇಕು, 90 ಮಾರ್ಕ್ಸ್ ಬರಬೇಕಾಗುತ್ತೆ. SC ST OBCಗೆ 55% ಅಂದರೆ 82.5 ಅಂಕಗಳು ಬರಬೇಕು. PH ದೃಷ್ಟಿಹೀನ ಅಭ್ಯರ್ಥಿಗಳಿಗೆ 55% ಇರುತ್ತೆ, 82.5 ಅಂಕಗಳು ಬರಬೇಕು. ಕಾರ್ಟೆಟ್ ಪಠ್ಯಕ್ರಮ 2024 ಅಂದರೆ ಇಲ್ಲಿ ಕ್ವಶನ್ ನಂಬರ್ 1, ಕರ್ನಾಟಕ ಪಠ್ಯಕ್ರಮ 2024 ಸೇರಿಸುವ ವಿಷಯಗಳು ಮುಖ್ಯವ ಅಂದರೆ ಮಕ್ಕಳ ಅಭಿವೃದ್ಧಿ ಮತ್ತು ಶಿಕ್ಷಣಶಾಸ್ತ್ರ, ಗಣಿತ, ಭಾಷಾ ವಿಷಯಗಳು, ಸಮಾಜ ಅಧ್ಯಯನ ಮತ್ತು ವಿಜ್ಞಾನ ಇವುಗಳನ್ನು ಸೇರಿಸಲಾಗಿದೆ. ಎರಡನೇದಾಗಿ ಕರ್ನಾಟಕ ಕಾರ್ಟೆಟ್ ಪೇಪರ್ 1 ಒಂದು ಕರ್ನಾಟಕ TET ಅವಧಿ 2 ಗಂಟೆ 30 ನಿಮಿಷಗಳಾಗಿರುತ್ತೆ, 2.5 ಗಂಟೆ. ಮೂರನೇದಾಗಿ ಕರ್ನಾಟಕ TET ಪರೀಕ್ಷೆಯ ವಿಧಾನ ಯಾವುದು ಅಂದರೆ ಕರ್ನಾಟಕ TET ಪರೀಕ್ಷೆ ಪೆನ್ ಮತ್ತು ಪೇಪರ್ ಮೋಡ್ನಲ್ಲಿ ಆಫ್ಲೈನಲ್ಲಿ ನಡೆಸಲಾಗುತ್ತೆ. ನಾಲ್ಕನೇ ಪ್ರಶ್ನೆ, ಎಷ್ಟು ಪ್ರಶ್ನೆಗಳಿರಬೇಕು? ಕರ್ನಾಟಕ TET 2024 ಪರೀಕ್ಷೆಯಲ್ಲಿ 150 ಪ್ರಶ್ನೆಗಳಿರುತ್ತವೆ. ಸ್ನೇಹಿತರೆ, ಎಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. Thank.